ಸುಮಾರು ಜನ ಹೇಮಾ ನಿಮ್ಮ ಕೂದಲು ತೋರಿಸಿ, ಎಷ್ಟು ತಿಕ್ಕಾಗಿದೆ, ಎಷ್ಟು ಉದ್ದ ಇದೆ ಅಂತ ಸುಮಾರಿಂದ ಪ್ರಶ್ನೆ ಕೇಳ್ತಾ ಇದ್ರು. ಸೊ ಅವ್ರಿಗೆ ಬರೀ ವಿಡಿಯೋ ಮಾಡಿ ಹಾಕೋದಲ್ಲದೆ, ಬರೀ ಕೂದಲು ಎಷ್ಟಿದೆ ಅನ್ನೋದು ಮಾತ್ರ ಹಾಕೋದಲ್ಲದೆ, ನಾನು ಕೂದಲಿನ ಆರೈಕೆ ಯಾವ ರೀತಿ ಮಾಡ್ತೀನಿ, ನಾನು ಮಾಮೂಲಿ ಕೊಬ್ಬರಿ ಎಣ್ಣೆನೇ ಹಚ್ಚೋದು. ಅದು ಏನಂತೀವಿ ಕೋಲ್ಡ್ ಪ್ರೆಸ್ ಕೋಕೋನಟ್ ಆಯಿಲ್ ಏನಿಲ್ಲ, ಪ್ಯಾರಾಚೂಟು ನಾವು ಚಿಕ್ಕ ವಯಸ್ಸಿಂದ ನೋಡ್ಕೊಂಡು ಬಂದಿರೋದು ಪ್ಯಾರಾಚೂಟು. ಮತ್ತು ನಮ್ಮ ಹಳ್ಳಿ ಕಡೆಯಿಂದ ಬರೋ ಹಳ್ಳೆಣ್ಣೆ ಹಚ್ತೀನಿ. ತುಂಬ ಹೀಟಾದರೆ ವಾರಕ್ಕೊಂದ್ಸಲ, 15 ದಿನಕ್ಕೊಂದ್ಸಲ ಚೆನ್ನಾಗಿ ಹಳ್ಳೆಣ್ಣೆ ಮಸಾಜ್ ಮಾಡ್ಕೊಳ್ತೀನಿ. ನಾನು ಇದು ಯಾವುದೇ ಪ್ರಮೋಷನ್ ಅಲ್ಲ, ಯಾವುದೇ ಪ್ರಮೋಷನ್ ಅಲ್ಲ. ಇದನ್ನು ನಾನೊಂದು ಅಂಗಡಿಯಿಂದ ತೊಗೊಂಡು ಬಂದು ಇದನ್ನು 1-2 ತಿಂಗಳು ಟ್ರಯಲ್ ಮಾಡಿ ಆಮೇಲೆ ಹೇಳ್ತಾ ಇರೋದು ನಿಮಗೆ. ಸೊ ಏನು ಎತ್ತ, ಈ ಬಾಕ್ಸ್ ಏನು, ಈ ಬಾಕ್ಸಿನ ಕತೆ ಏನು ಎಲ್ಲ ಹೇಳ್ತೀನಿ. ಈ ಬಾಕ್ಸಲ್ಲಿ ಏನೇನಿದೆ ಅಂತಲೂ ಹೇಳ್ತೀನಿ, ಯಾವ್ದ್ಯಾವ್ದಕ್ಕೆ ಉಪಯೋಗ ಅಂತಲೂ ಹೇಳ್ತೀನಿ. ಅಕಸ್ಮಾತ್ ನಿಮ್ಗೆ ಇಷ್ಟ ಇದ್ದರೆ, ನಾನು ಯಾವ ಅಂಗಡಿನೂ ಹೇಳ್ತಾ ಇಲ್ಲ, ನಿಮ್ಗೆ ಇಷ್ಟ ಇದ್ದರೆ ಅಷ್ಟು ಐಟಮ್ಸ್ ತೊಗೊಂಡು ಬಂದು ನಾ ಹೇಳಿದ ಪ್ರೊಸೀಜರಲ್ಲಿ ಮಾಡ್ಕೊಳ್ಬೋದು, ಓಕೆನಾ? ಇವತ್ತು ಬರೀ ನಾನು ನನ್ನ ಕೂದಲು ಮತ್ತು ಇದರೊಳಗೆ ಏನೇನಿದೆ ಬಾಕ್ಸಲ್ಲಿ, ಯಾವ್ದ್ಯಾವ್ದು ಹಾಕಿದ್ರೆ ನಿಮ್ಮ ಕೂದಲು ಉದ್ದ ಬೆಳೆಯುತ್ತೆ, ತಿಕ್ಕಾಗಿ ಬೆಳೆಯುತ್ತೆ, ಹೇರ್ ಫಾಲ್ ಆಗಲ್ಲ, ಇರೋ ಹೇರ್ನು ಮೇಂಟೈನ್ ಮಾಡ್ಬೋದು, ಆಮೇಲೆ ಬಿಳಿ ಕೂದಲು ಜಾಸ್ತಿ ಬರುತ್ತೆ, ಕಪ್ಪು ಕೂದಲು ಯಾವ ರೀತಿ ಇರುತ್ತೆ, ಜಾಸ್ತಿ ಗ್ರೇ ಹೇರ್ಸ್ ಇಲ್ಲದೆ, ಗ್ರೇ ಹೇರ್ಸೇ ಹಾಕದೆ ಇರಂಗೆ, ಗ್ರೇ ಹೇರ್ಸ್ ಬಂದು ಕಪ್ಪದು ಮಾಡ್ಕೊಳ್ಳೋದಿಲ್ಲ, ಗ್ರೇ ಹೇರ್ಸೇ ಬರದೇ ಇರಂಗೆ, ಓಕೆನಾ? ಇವತ್ತಿನ ವೀಡಿಯೋಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನೋಡಿ ನನ್ನ ಕೂದಲು ಎಷ್ಟು ಉದ್ದ ಇದೆ ಅಂತ. ಸೊ ಬನ್ನಿ ಆ ವೀಡಿಯೋನ ನಿಮಗೆ ಸ್ಟೆಪ್ ಬೈ ಸ್ಟೆಪ್ ಇದರಲ್ಲಿ ಏನಿದೆ ಅಂತ ಹೇಳ್ತೀನಿ, ಯಾವ ರೀತಿ ಮಾಡೋದು ಅಂತ ಹೇಳ್ತೀನಿ. ನೆಕ್ಸ್ಟ್ ವೀಡಿಯೋಲಿ ಯಾವ ರೀತಿ ಪ್ರಿಪ್ರೇಷನ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ಯಾಕಂದರೆ ಎಲ್ಲ ಮಾಡಿದ್ರೆ ಲೆಂತಿ ವೀಡಿಯೋ ಆಗೋಗುತ್ತೆ, ಓಕೆನಾ? ಇದನ್ನು ಸುಮಾರು ಒಂದು 3 ತಿಂಗಳು ಉಪಯೋಗಿಸ್ತೀನಿ ನಾನು. ಇದೊಂದು ಬಾಕ್ಸ್ನ, ಇದ್ರದ್ದು ಅಮೌಂಟ್ ಎಷ್ಟು, ಏನು ಎತ್ತ ಅಂತ ನಾನು ಹೇಳ್ತಾ ಹೋಗ್ತೀನಿ, ಓಕೆನಾ? ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಈ ಬಾಕ್ಸ್ ನೋಡಿದ್ರೇ ಒಂಥರ ಡಿಫ್ರೆಂಟ್ ಆಗಿದೆಯಲ್ಲ? ಎಸ್, ಇದರಲ್ಲಿ ಫುಲ್ಲು ಆಯುರ್ವೇದಿಕ್ ಹರ್ಬ್ಸ್ ಇದೆ. ನಮ್ಮ ಆಯುರ್ವೇದಿಕ್ ಶಾಪ್ದಂತೂ ಅಲ್ಲ, ಬೇರೆ ಯಾವ ಶಾಪ್ದು ಅಲ್ಲ. ಹೇಮ ಏನೋ ಪ್ರಮೋಷನ್, ಡೆಫಿನೆಟಾಗಿ ನಾನು ಯಾವುದು ಪ್ರಮೋಷನ್ ಮಾಡ್ತಿಲ್ಲ. ನೀವು ನಿಮ್ಮನೆ ಹತ್ರ ಆನ್ಲೈನಲ್ಲೇ ತರಿಸ್ಕೊಳ್ಳಿ. ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ರ ಪ್ರಿಪ್ರೇಷನ್ ನಾನು ನೆಕ್ಸ್ಟ್ ವೀಡಿಯೋ ತೋರಿಸ್ತೀನಿ. ಇದರಲ್ಲಿ ಏನೇನಿದೆ ಮತ್ತು ನನ್ನ ಹೇರ್ ಗ್ರೋತ್ ಯಾವ ರೀತಿ ಇದೆ ಅಂತ ಇವತ್ತಿನ ವಿಡಿಯೋ ಶೇರ್ ಮಾಡ್ತೀನಿ. ಬನ್ನಿ, 3 ಡಾಟ್ಸಲ್ಲಿ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಡಬಲ್ ಟ್ಯಾಪ್ ಮಾಡಿ ಅಂತ ಹೇಳ್ತೀನಿ. ಇದ್ರದ್ದು ಇನ್ನೂ ಡೀಟೇಲ್ಸ್ ನಿಮ್ಗೆ ಏನಾದ್ರು ಬೇಕು ಅಂದರೆ ಅಮೆಜಾನ್ನಲ್ಲಿ ಸಿಗುತ್ತೆ, ತಗೊಳ್ಳಿ. ನಾನು ಇದನ್ನು ಅಂಗಡಿಲೇ ತೊಗೊಂಡಿದ್ದೆ, ಓಕೆನಾ? ಸೊ ಇವತ್ತಿನ ವೀಡಿಯೋ ಇಲ್ಲೇ ಎಂಡ್ ಮಾಡ್ತೀನಿ. ಇದ್ರ ಪ್ರಿಪ್ರೇಷನ್ ನೆಕ್ಸ್ಟ್ ಬರುತ್ತೆ. ನನಗೂ ಹೇರ್ ಫಾಲ್ ಆಗ್ತಾಯಿತ್ತು ಫ್ರೆಂಡ್ಸ್. ಆಮೇಲೆ ಇದನ್ನು ಯೂಸ್ ಮಾಡಿದ್ಮೇಲೆ ನನಗೆ ಹೇರ್ ಫಾಲ್ ಸ್ವಲ್ಪ ಕಮ್ಮಿ ಆಗಿದೆ. ಆಲ್ಮೋಸ್ಟ್ ಇವಾಗ ಹೇರ್ ಫಾಲೇ ಇಲ್ಲ ನೋಡಿ, ಗ್ರೋತು ಆಗಿದೆ ನನಗೆ. ಸೊ ಇದು ಒಂದೇ ತಿಂಗಳಲ್ಲಿ ಇಷ್ಟು ಮ್ಯಾಜಿಕ್ ಇದೆ, 1-1.5 ತಿಂಗಳಲ್ಲಿ. ನೋಡಿ ಫ್ರೆಂಡ್ಸ್, ನನ್ನ ಕೂದಲು ಎಷ್ಟು ಉದ್ದ ಇದೆ ಅಂತ ಸುಮಾರು ಜನ ಕೇಳ್ತಾಯಿದ್ರು, ಹೇಮಾ ನಿಮ್ಮ ಕೂದಲು ಎಷ್ಟು ಉದ್ದ ಇದೆ ಹೇಳಿ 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 ಅಂತ. ನೋಡಿ, ನನಗೂ ಹೇರ್ ಫಾಲ್ ಆಗ್ತಾಯಿತ್ತು, ಮತ್ತು ಆ ಗ್ರೇ ಹೇರ್ಸ್ ಆಗ್ತಾಯಿತ್ತು, ಎಲ್ಲನೂ ಕಂಟ್ರೋಲ್ಗೆ ಬಂದಿದೆ. ಸೊ ಗ್ರೇ ಹೇರ್ಸು ಕಂಟ್ರೋಲ್ಗೆ ಬಂದಿದೆ, ಹೇರ್ ಫಾಲು ಕಮ್ಮಿ ಬಂದಿದೆ. ನೋಡಿ.
ನಿಮ್ಗೆ ಕಾಣ್ತಾ ಇರ್ಬೋದು ಅನಿಸುತ್ತೆ. ಸೊ ಸುಮಾರು ನಾನು 1.5 ತಿಂಗಳು 2 ತಿಂಗಳಿಂದ ಅದನ್ನು ಉಪಯೋಗಿಸ್ತಾ ಇದ್ದೀನಿ. ಸೊ ಹರ್ಬ್ಸ್ನ ನೀವು ಯಾವ ರೀತಿ ಪ್ರಿಪೇರ್ ಮಾಡೋದು ಅಂತ ನಾನು ಇವತ್ತಿನ ವೀಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ, ಓಕೆನಾ? ಅಂದರೆ ಅದ್ರ ಪ್ರಿಪ್ರೇಷನ್ ನೆಕ್ಸ್ಟ್ ವೀಡಿಯೋಲಿ ಬರುತ್ತೆ. ಆ ಹರ್ಬ್ಸ್ ಏನೇನಿದೆ ಅನ್ನೋದು ಇವತ್ತಿನ ವೀಡಿಯೋಲಿ ಶೇರ್ ಮಾಡ್ತೀನಿ.
ಫ್ರೆಂಡ್ಸ್, ಈ ಬಾಕ್ಸಲ್ಲಿ ನಮಗೆ ಸುಮಾರು 8ರಿಂದ 9 ಹರ್ಬ್ಸ್ ಇರುತ್ತೆ. ಅದರಲ್ಲಿ ಜಡಾಮನ್ಸಿ ಅಂತಲೂ ಒಂದಿರುತ್ತೆ. ಅದು ಯೂಶ್ವಲಿ ಆಯುರ್ವೇದಿಕ್ ಹರ್ಬ್ಸು, ಹೇರ್ ಗ್ರೋ ಆಗೋಕ್ಕೆ ಹಾಕ್ತೀವಿ. ಮತ್ತು ರೋಸ್ ಮೇರಿ ಇರುತ್ತೆ, ಆವಾರ ಹೂವು ಅಂತ ಹೇಳ್ತೀವಿ ಅದಿರುತ್ತೆ, ಲಾವಂಚ ಇರುತ್ತೆ, ವೆಂಪಲಂ ಪಟ್ಟೆ ಅಂತ ಇರುತ್ತೆ. ಅಮೆಜಾನ್ನಲ್ಲಿ ಎಲ್ಲ ಅವೈಲಬಲ್ ಇದೆ. ನಿಮ್ಗೆ ಅಮೆಜಾನ್ನಲ್ಲಿ ಸಿಕ್ಕಲಿಲ್ಲ, ಬೇಡ ಹೇಮ ನಮ್ಗೆ ಅಮೆಝಾನು, ನೀನು ಎಲ್ಲಿ ತೊಗೊಂಡೆ ಅಲ್ಲೇ ತೊಗೊಳ್ತೀವಿ ಅಂದರೆ ಇದು ಯಾವುದೂ ಪ್ರಮೋಷನೇ ಅಲ್ಲ. ಇದು ನಿಮಗೆ ಹೇರ್ ಆಯಿಲ್ಗೆ ಏನೇನು ಬೇಕು ಅಂತ ಎಲ್ಲ ಅಂಗಡೀಲಿ ರೆಡಿಮೇಡ್ ಕೊಟ್ಬಿಡ್ತಾರೆ. ನಾವೇನಾದ್ರು ಇವಾಗ ಶಾಪ್ ಹೆಸರು ಹೇಳಿದ್ರೆ ಕೆಲವ್ರು ಏನಂತಾರೆ, ಇವ್ರು ಪ್ರಮೋಷನ್ ಮಾಡ್ತಿದ್ದಾರೆ ಅಂತ. ಅದೇ ರೀತಿಯಾದ ಪ್ರಮೋಷನ್ ಇಲ್ಲ. ನಮಗೆ ಹೇರ್ ಫಾಲ್ ಆಗ್ತಿದೆ, ಗ್ರೇ ಹೇರ್ಸ್ ಆಗ್ತಿದೆ ಅಂತ ಹೇಳಿದ್ರೆ ಇಷ್ಟು ಪ್ರಾಡಕ್ಟ್ ಅಂತ ಇರುತ್ತೆ ಆಯುರ್ವೇದಿಕಲ್ಲ, ಅಷ್ಟು ನಮ್ಗೆ ಸಿಕ್ಬಿಡುತ್ತೆ. ಇದು ಬಂದ್ಬಿಟ್ಟು ವೇಪಲಂ ಪಟ್ಟೆ ಅಂತ ಅಂತಾರೆ, ಓಕೆನಾ? ಇದರಲ್ಲಿ ಡ್ರೈ ರೋಸ್ ಪೆಟಲ್ಸು ನಿಮ್ಗೆ ಕಾಣ್ತಾ ಇದೆ. ಆಮೇಲೆ ಆವಾರಂ ಹೂವು ಕಾಣಿಸ್ತಾ ಇದೆ, ಆವಾರ ಹೂವು ಅಂತ ಹೇಳ್ತಾರೆ, ಅದು ಯೆಲ್ಲೋ ಕಲರ್ದು. ಮತ್ತು ರೋಸ್ ಮೇರಿ ಇರಿ, ಇದನ್ನು ಒಂದು ತಟ್ಟೆಗೆ ಹಾಕ್ಬಿಟ್ಟು ನಿಮ್ಗೆ ತೋರಿಸ್ತೀನಿ. ಸುಮಾರು 8ರಿಂದ 9 ಐಟಮ್ ಇದೆ ಇದರಲ್ಲಿ. ಜಡಾಮನ್ಸಿನೂ ಇದೆ, ಡ್ರೈಡು ಹೈಬಿಸ್ಕಸ್, ಡ್ರೈಡು ದಾಸವಾಳದ ಎಲೆಗಳು ಮತ್ತು ಹೂವನೂ ಇದೆ ಇದರಲ್ಲಿ. ಡ್ರೈಡು ಆಮ್ಲ ಇದೆಯಲ್ಲ, ಅದನ್ನು ಡ್ರೈ ಮಾಡಿಟ್ಟಿದ್ದಾರೆ. ಆ ಕಾಯಿ ಏನಿದೆಯೋ ಅದನ್ನು ಸಣ್ಣದಾಗಿ ಕಟ್ ಮಾಡಿ ಡ್ರೈ ಮಾಡಿಟ್ಟಿದ್ದಾರೆ. ವೈಲ್ಡ್ ಟರ್ಮರಿಕ್ಕು ಇದೆ. ಈ ಥರ ಒಂದು ಬಾಕ್ಸಲ್ಲಿ ಸಿಕ್ಬಿಡುತ್ತೆ ನಿಮಗೆ. ನಿಮಗೆ ಹೇರ್ ಫಾಲ್ ಆಗ್ತಿದೆ ಅಂತ ಅಂದರೆ ಅವರೇ ಅಂಗಡಿಯವರೇ ಕೊಟ್ಬಿಡ್ತಾರೆ. ಇಷ್ಟು ಇಷ್ಟು ಅವ್ರಿಗೆ ಗೊತ್ತಿದೆ ಇಷ್ಟು ಗ್ರಾಮ್ಸ್ ಇರಬೇಕು ಒಂದೊಂದು ಐಟಮು ಅಂತ. ನೋಡಿ, ಇದು ವೈಲ್ಡ್ ಟರ್ಮರಿಕ್ಕು. ಇದನ್ನು ಯಾವ ರೀತಿ ಪ್ರಿಪೇರ್ ಮಾಡೋದು ಅಂತ ನೆಕ್ಸ್ಟ್ ವೀಡಿಯೋಲಿ ತೋರಿಸ್ತಾ ಇದ್ದೀನಿ ನಾನು ನಿಮ್ಮ ಜೊತೆ. ಇದನ್ನು ನಾನು ಆಲ್ಮೋಸ್ಟ್ 1.5 ತಿಂಗಳಿಂದ ಉಪಯೋಗಿಸ್ತಿದ್ದೀನಿ. ತುಂಬ ಚೆನ್ನಾಗಿದೆ. ನನಗೆ ಹೇರ್ ಫಾಲ್ ಆಗೋದೇ ಕಮ್ಮಿ ಆಗೋಗಿದೆ. ಹೇರ್ ಫಾಲೇ ಇಲ್ಲ ಅಂತ ಹೇಳ್ಬೋದು. 1 ಅಥವಾ 2 ಅಷ್ಟೇ ಕೌಂಟ್ ಮಾಡಬೇಕಾದ್ರೂ ಹೇಳ್ಬಿಡ್ತೀನಿ ನಾನು. ಮೊದಲೆಲ್ಲ ಏನಂತೀವಿ ಇಷ್ಟಿಷ್ಟು ಬರ್ತಾಯಿತ್ತು ನನಗೆ ಸುಮಾರು 1-2 ಮಂತ್ಸ್ ಬ್ಯಾಕು. ಸೊ ಅದಕ್ಕೆ ಯಾಕೆ ವೀಡಿಯೋ ಮಾಡಬಾರ್ದು ನಾನು ಅಂತ ಅಂದ್ಬಿಟ್ಟು ಇದರಲ್ಲಿ ಎಲ್ಲ ಇದೆ ಪ್ರತಿಯೊಂದು. ಇವಾಗ ನಾವು ಅಂಗಡಿಯಿಂದ ಪ್ರತಿಯೊಂದು ತರೋಕ್ಕಾಗಲ್ಲ ಅಲ್ವಾ? ಹೈಬಿಸ್ಕಸ್ ಆಗಲಿ, ಡ್ರೈ ಇದಾಗಲಿ, ರೋಸ್ಮೇರಿ ಆಗಲಿ, ಪ್ರತಿಯೊಂದು ಐಟಮ್ ಹೇಳಿಲ್ವ 8ರಿಂದ 9 ಐಟಮ್ ಇದೆ. ಸೊ ಇದು ಪ್ರಿಪ್ರೇಷನ್ ಯಾವ ರೀತಿ ಮಾಡೋದು ಅಂತ ನಾಳೆ ವೀಡಿಯೋಲಿ ಡೆಫಿನೆಟಾಗಿ ನೋಡಿ. ಲಾವಂಚ ಇದೆ, ಲಾವಂಚ ಒಂದು ನಾವು ತಂದ್ಕೊಳ್ತೀವಿ, ಮಿಕ್ಕಿದೆಲ್ಲ ಹೇಳಿ ನಾವು ಎಷ್ಟು ಓಡಾಡಬೇಕಾಗತ್ತೆ. ಇದು ಯಾವುದೋ ಪ್ರಮೋಷನ್ ಎಲ್ಲ, ಎಲ್ಲ ಡೀಟೇಲ್ಸು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ, ನೀವು ಬೇಕಾದ್ರೆ ತರಿಸಿ ನೀವು ಮನೇಲಿ ಮಾಡ್ಕೊಳ್ಬೋದು. ಇದ್ರ ಜೊತೆಗೆ ನಾವು ಕೋನಲ್ಲಿ ಮೆಹಂದಿ ಹಾಕ್ಕೊಳ್ತೀವಲ್ಲ, ಆ ಎಲೆಗಳು ಇದೆ, ಆಮ್ಲ ಇದೆ, ರೋಸ್ಮೇರಿ ಇದೆ, ಲಾವಂಚ ಇದೆ, ಹೈಬಿಸ್ಕಸ್ ಇದೆ, ರೋಸ್ ಇದೆ, ಮತ್ತು ಹೈಬಿಸ್ಕಸ್ ಎಲೆಗಳನ್ನು ಒಣಗಿಸಿ ಹಾಕಿದ್ದಾರೆ. ನಿಮ್ಗೆ ಇನ್ನೇನಾರು ಡೌಟ್ ಇದ್ದರೆ ನನಗೆ ಹೇಳಿ. ಇದು ಲಾವಂಚ ಹಾಕಿದ್ದಾರೆ, ಓಕೆನಾ? ಸೊ ಇಷ್ಟು ನಮಗೆ ಬೇಕಾಗತ್ತೆ ಆಯಿಲ್ಗೆ.
3 ಡಾಟ್ಸಲ್ಲಿ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಡಬಲ್ ಟ್ಯಾಪ್ ಮಾಡಿ ಅಂತ ಹೇಳ್ತೀನಿ. ಇದ್ರದ್ದು ಇನ್ನೂ ಡೀಟೇಲ್ಸ್ ನಿಮ್ಗೆ ಏನಾದ್ರು ಬೇಕು ಅಂದರೆ ಅಮೆಜಾನ್ನಲ್ಲಿ ಸಿಗುತ್ತೆ, ತಗೊಳ್ಳಿ. ನಾನು ಇದನ್ನು ಅಂಗಡಿಲೇ ತೊಗೊಂಡಿದ್ದೆ, ಓಕೆನಾ? ಸೊ ಇವತ್ತಿನ ವೀಡಿಯೋ ಇಲ್ಲೇ ಎಂಡ್ ಮಾಡ್ತೀನಿ. ಇದು ಪ್ರಿಪ್ರೇಷನ್ ನೆಕ್ಸ್ಟ್.